ಏ, ನನ್ ಬ್ಯಾಟ್ ಫೇವ್ರೇಟ್. ಮುಂದೆ ಕ್ರಿಕೆಟ್ ಆಡ್ಬೋದು. ಈಗೇನು ಕಲೀಲಿಕ್ಕಂದ್ರೆ.
ಈಗ ನೋಡು.
ಏನಪ್ಪ, ಲೈವ್ ಇರಲ್ಲ ಒಟ್ಟ ನೋಡ್ಕೊತ. ಇದೇನದು ವಿಡಿಯೋ?
ಗೀತಾ ಸಿಸ್ಟರ್, ಆರಾಮದಿರೇನ್ರಿ? ಲೈಕ್ ಮಾಡ್ರಿ ಒಂದ.
ಏ, ಏನು?
ಏನ್ ಮಾಡಾಕತ್ತೀರಿ? ಊಟ ಆಯ್ತನ್ರಿ? ಆರಾಮ್ ಆರಾಮ್ ಇದ್ದೀರಿ? ಆರಾಮದಿರೇನ್ರಿ? ಇದು.
ತಿಮ್ಮಣ್ಣ ಪವಾರ್ ಪವರ್ ಮಾಡ್ಕೊಲಾರ ತಿಮ್ಮಣ್ಣ ಪವರ್.
ಲೈಕ್ ಮಾಡಿರಿ ಗೀತಾ ಸಿಸ್ಟರ್. ಪ್ಲೀಸ್ ಬ್ರದರ್, ಯಾರದಿರಿ ಕನ್ನಡನ್ಯಾಗ ಕಮೆಂಟ್ ಮಾಡ್ರಿ. ನನಗೆ ಇಂಗ್ಲಿಷ್ ಬರಂಗಿಲ್ರಿ ಓದಾಕ. ಲೈಕ್ ಮಾಡ್ರಿ ಬ್ರದರ್ ನೀವು.
ಎಷ್ಟ್ ಮಂದಿ ಲೈಕ್ ಕೊಡ್ತಾರ? ಇಬ್ರು.
ಗೀತಾ ಸಿಸ್ಟರ್, ಏನ್ ಮಾಡಿದ್ರಿ ಇವತ್ತ ಊಟಕ್ಕ?
ನಿಮ್ದು ಯಾವ ಊರು ಅತ್ತೆ?
ಹಾ, ನಮ್ದು ಬಿಜಾಪುರ್ ನೋಡ್ರಿ ಬ್ರದರ್, ನಿಮ್ದು ಯಾವ ಊರ್ರಿ? ಲೈಕ್ ಮಾಡ್ರಿ ಬ್ರದರ್ ಒಂದು. ಊಟ ನಮ್ದ್ ಮಾಡಿದ್ವಿ, ಅಲ್ಲೇ ಮಾರ್ಕೆಟ್ನ್ಯಾಗ ನಾಷ್ಟಾ ಮಾಡಿ ಬಂದಿದ್ವಿ ಗೀತಾ ಸಿಸ್ಟರ್ ಇವತ್ತ. ಇವಾಗ ಬಂದಿದೀವಿ ನೋಡ್ರಿ, ನಮ್ ತಂಗಿ ಮನಿಗ್ ಬಂದೀನ್ರಿ ಇಲ್ಲಿ. ನಿಮ್ದು ಊಟ ಆಯ್ತನ್ರಿ ಸಿಸ್ಟರ್? ಬ್ರದರ್, ನಿಮ್ದ್ ಯಾವ ಊರ್ರಿ?
Vidya Sunil Kannada vlog.
Vidya sister ಆರಾಮದಿರೇನ್ರಿ? Like ಮಾಡ್ರಿ ಒಂದ. ಕನ್ನಡನ್ಯಾಗ ಕಮೆಂಟ್ ಮಾಡ್ರಿ Vidya sister. Sister, hi sister, Geetha sister.
ಹೌದಾ? ಲಾಸ್ಟ್ ಅಂತ.
ವಿದ್ಯಾ ಸಿಸ್ಟರ್, ಊಟ ಆಯ್ತನ್ರಿ? ಲೈಕ್ ಮಾಡ್ರಿ.
ನಾವು ಮಡಕಿ ಕಾಳ ಪಲ್ಯ ರೊಟ್ಟಿ ನೋಡ್ರಿ ಅಂತ.
ಗೀತಾ ಸಿಸ್ಟರ್ ಮಾಡ್ಯಾರ ಅವ್ರು.
ವಿದ್ಯಾ ಸಿಸ್ಟರ್ ಬೇರೆ ಮತ್ತೆ.
ವಿದ್ಯಾ ಸಿಸ್ಟರ್ ಇವ್ರು.
ಹಾ.
ಹಾಯ್.
ಗೊತ್ತಾತಿ.
ವಿದ್ಯಾ ವ್ಲಾಗ್ಸ್.
ಇಲ್ಲಿ ಉಂಟು.
ವಿದ್ಯಾ ಸುನೀಲ್ ಸಿಸ್.
ಕನೆಕ್ಟ್ ಆಗಿ ನಾನು ಕನೆಕ್ಟ್ ಆಗ್ತೀನಿ.
ಆಗಿ ನಾನು ಕನೆಕ್ಟ್ ಆಗ್ತೀನಿ.
ವಿದ್ಯಾ ಸುನೀಲ್ ಸಿಸ್ಟರ್ ಯಾರೀ ಇದು? ವಿದ್ಯಾ ಅವ್ರದ ಏನೋ. ಕನೆಕ್ಟ್ ಆಗೋಣ್ರಿ ಅವ್ರಿಗೆ. ಅವ್ರದ್ದು ಚಾನಲ್ ಐತ್ರಿ ಗೀತಾ ಸಿಸ್ಟರ್.
ಏನೋ ಮಾಡುವ ಸ್ವಾಮಿ.
ಸ್ವಲ್ಪ ಆರಾಮಿಲ್ರಿ, ದವಾಖಾನಿಗ್ ಬಂದೀನ್ರಿ, ಬಿಜಾಪುರದಾಗ ಅದಿ ನೋಡ್ರಿ.
ಅದೆಟ್ಟಿಲ್ಲ, ಕೋಟಿ ಕೋಟಿ ಒಳಗೆ ಇರ್ತಾವ.
ಏನ್ ಮಾಡಾಕತ್ತೀರಕ್ಕ? ನಮಗೂ ಸಬ್ ಆಗ್ರಿ. ಹಾ, ಆಗ್ತೀನ್ರಿ ಸಿಸ್ಟರ್, ನಿಮ್ಗೂ ಆಗ್ತೀನ್ರಿ. ನಮ್ದು ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನೀವು. ನಾನು ನೋಡ್ತೀನ್ರಿ ಮನಿಗ್ ಹೋಗಿಂದ್ರೆ, ಸ್ವಲ್ಪ ಆರಾಮ್ ಅದೀನ್ರಿ. ಸಿಸ್ಟರ್, ಏನ್ ಮಾಡಿದ್ರಿ ಊಟಕ್ಕೆ ಇವತ್ತ? ನಮಗಂತ್ರು ಆರಾಮಿಲ್ರಿ, ಹೊರಗೆ ಆಗೈತ್ ನೋಡ್ರಿ ಇವತ್ ನಾಷ್ಟಾ. ಇವತ್ತು ನೀವು ನನಗೆ ಕನೆಕ್ಟ್ ಆಗ್ರಿ, ನಾಳೆ ನಿಮಗೂ ನಾನು ಪಕ್ಕ ಕನೆಕ್ಟ್ ಆಗ್ತೀನಿ ರೀ. ಹಾಗೆ ಕಮೆಂಟ್ ಮಾಡಿ ಕನೆಕ್ಟ್ ಆಗಿ. ಹಾಂ ರೀ, ಕಮೆಂಟ್ ಮಾಡ್ತೀನಿ ರೀ. ಆದ ಬಳಿಕ ಕಮೆಂಟ್ ಮಾಡ್ತೀನಿ ನೋಡ್ರಿ ಆಗಿನಂತೇಳಿ.
ಇಲ್ಲ.
ಬಾ ತಂಗಿ ಕಡೆ. ಸಿಸ್ಟರ್, ಲೈಕ್ ಮಾಡ್ರಿ.
ನಿಮ್ ಕಾಕು ಲೈವ್ ಹೋಗ್ಯಾಳ ಯೂಟ್ಯೂಬ್ನಾಗ.
ವಿದ್ಯಾ ಸಿಸ್ಟರ್, ನೀವೇ ಏನ್ ಮಾಡ್ತೀರಿ ಕೆಲ್ಸ ರೀ?
ಸಿಸ್ಟರ್.
ವಿದ್ಯಾ ಸಿಸ್ಟರ್, ಗೀತಾ ಸಿಸ್ಟರ್ ಹೇಳಾಕತ್ತಾರ ನೋಡ್ರಿ, ನೀವು ಕನೆಕ್ಟ್ ಆಗ್ರಿ, ನಾನು ನಾಳೆ ಕನೆಕ್ಟ್ ಆಗ್ತೀನಂತ.
ಅಲ್ಲಿ ಎದಕ್ ಹೊಂಟ್ರಿ ಅಡ್ಡಡ್ಡ?
ಏನ್ ಮಾಡತ್ತಿ?
ನಿಮ್ ಮುಖ ತೋರ್ಸ್, ನಿಮ್ ಮುಖ ತೋರ್ಸ್. ನನ್ ಮುಖ ಆರಾಮಿಲ್ರಿ, ಅದಕ್ ಮಕ್ಕೊಂದಿನ್ರಿ ಬ್ರದರ್.
ವಿಡಿಯೋ ಒಳಗೆ ಐತೆ.
ವಿಡಿಯೋ ಒಳಗೆ ಐತತ್ ನೋಡ್ರಿ ಅನ್ನು. ಅಕ್ಕಿ.
ವಿಡಿಯೋ ಒಳಗೆ ಇರ್ತೈತಿ ನೋಡ್ರಿ, ನೋಡ್ರಿ, ವಿಡಿಯೋ ನೋಡ್ರಿ ಬ್ರದರ್, ನೀವು ಲೈಕ್ ಮಾಡ್ರಿ.
ಸಬ್ಸ್ಕ್ರೈಬ್ ಒಂದು ಉಪ್ಪಿಟ್ಟು ಮಾಡಿ ನೋಡ್ರಿ, ಅದ್ರೊಳಗೆ ಐತಿ.
ಆಫ್ ಮಾಡಿ ನಂಗೆ ಸಾಕ.
ಬ್ರದರ್, ಲೈಕ್ ಮಾಡಿ.
ಹಾಲು ಹಾಲ್ಕೋವಾ, ಹಾಲ್ಕೋವಾ.
ಬ್ರದರ್, ಮೊಬೈಲ್ ನಂಬರ್ ಕೊಡಾಕ್ ಬರುದಿಲ್ರಿ ಹಂಗ. ಹೇ ವಿದ್ಯಾ ಸಿಸ್ಟರ್, ಹೇಗೆ ಇವತ್ತು ಹಂಗೆ ಇವತ್ತು 6:30ಗೆ ನಂದು ಲೈವ್. ಹಂಗೆ ಹಂಗ ಇಲ್ಲ.
ಹಂಗ ಇವತ್ತು
6:30 ನಂದು ಲೈವ್.
ಐತಿ, ಎಲ್ಲಾರು ಬರ್ರಿ ಅಂತ. ಅವ್ರದ್ದು 6:30ಗೆ ಲೈವ್ ಬರ್ತಾರೆ.
ಹಾ, ಬರ್ತೀವರಿ. ಆರಾಮ್ ನಾನ್ ಇವತ್ ಬರುದಾಲಿಕ್ರೆ ನಾಳೆ ಬರ್ತೀನಿ ನೋಡ್ರಿ ಸಿಸ್ಟರ್.
ಏನಾಗಿದೆ, ಆರಾಮಿಲ್ಲ ಅನ್ನತ್ತೀರಿ ಅಂತ ವಿದ್ಯಾ ಗೀತಾ ಸಿಸ್ಟರ್.
ಗೀತಾ ಸಿಸ್ಟರ್, ನನ್ಗೊಂದ್ ಸ್ವಲ್ಪ ತಲಿ ಹೊಡ್ಯಾಕತ್ತಿತ್ರಿ, ಅದಕ್ಕೆ ಕಣ್ಣಿನ ದವಾಖಾನಿಗೆ ಹೋಗಿದ್ದಿ ನೋಡ್ರಿ ಇವತ್ತ. ಓಕೆ.
ತಲಿ ಹೊಡತ್ರ ಕಣ್ಣಿನ ದವಾಖಾನಿಗೆ ಯಾಕೆ ಹೋಗಿರತ್ತಾರ?
ತಲಿ ಹೊಡ್ಯಾಕತ್ರ, ಕಣ್ಣಿನ ದಶಿಂದನ ಹೊಡ್ಯಾಕತ್ತೈತಿ ಅದು.
ಬಾಯ್.
ಸ್ವಲ್ಪ ಮಾಡ್ರಿ ಸಿಸ್ಟರ್, ಆರಾಮ ಅನಸುತ್ತೆ.
ಅನ್ಸುತ್ತೆ.
ಅನ್ಸುತ್ತೆ. ರೆಸ್ಟ್ ಮಾಡಾಕತ್ತೀನ್ರಿ. ಇವತ್ ಸಂಜಿಕ್ ಹೋಗ್ತೀನಿ ನೋಡ್ರಿ ನಮ್ಮ ಊರಿಗೆ.
ಯಾರದಾರೇನ ಹೇಳ್ರಿ. ನಾಲ್ಕನೇ ಲೈಕ್ ನಂದೇ ನೋಡ್ರಿ. Thanks ರೀ ವಿದ್ಯಾ ಸಿಸ್ಟರ್. ಅಕ್ಕ, ನನ್ನ ಚಾನಲ್ನಲ್ಲಿ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದರೆ ನಾನು ದುಡ್ಡು ಕೊಡ್ತೀನಿ. ನನ್ನ ಚಾನಲ್ನ ವಿಸಿಟ್ ಮಾಡೋಕೆ ಹೇಳಿ ನೋಡೋರಿಗೆ.
ನೋಡೋರಿಗೆ. ಹಲೋ ಹಲೋ ಮೌಸಿ, ಕೈಸೆ?
ಬ್ರದರ್, ಅವರೇ ನೋಡ್ತಾರಿ ನೋಡಂತ ಯಾರ್ಗಿ ಹೇಳಕ್ ಇದು ಆಗಂಗಿಲ್ರಿ.
हाँ, हम भी बढ़िया है।
ಇಂಟ್ರೆಸ್ಟ್ ಇದ್ರೆ ನೋಡ್ತಾರ ನೋಡ್ರಿ ಅವರು.
किधर है दीदी?
ಸತ್ಯ, ನಾನು ತೆಲುಗಿನಲ್ಲಿ ಮಾತಾಡ್ತಾನೆ ಇದ್ದೀನಿ.
<laughs> दीदी किधर है आपका दीदी?
ಆದಷ್ಟು ಬೇಗ ಕನ್ನಡದಲ್ಲಿ ಮಾತಾಡ್ತೀನಿ.
आज दीदी का बर्थडे है ना, विश करने के लिए कॉल किया।
ತೆಲುಗಿನಲ್ಲಿ ಇಂಟ್ರೆಸ್ಟ್ ಇದ್ರೆ ತೆಲುಗಿನಲ್ಲಿ ನೀವು ಆನ್ಸರ್ ಮಾಡ್ಬೋದು. ತೆಲುಗು ಬರಂಗಿಲ್ರಿ ಬ್ರದರ್ ನಮ್ಗ.
सोई है।
ಕನ್ನಡ ಬಿಟ್ರ ಬ್ಯಾರೆ ಭಾಷೆ ಬರಂಗಿಲ್ರಿ ಯಾವ್ದು.
दीदी को बोल देना हैप्पी बर्थडे।
ಕನ್ನಡ ಬಿಟ್ರ ಓದಾಕು ಬರಂಗಿಲ್ಲ ನೋಡ್ರಿ ಬ್ಯಾರೆ ಭಾಷೆ ರೀ. ಬ್ರದರ್, ಲೈಕ್ ಮಾಡ್ರಿ ಒಂದ.
<laughs> मेरा हिंदी अच्छा है ना? <laughs> बढ़िया है। थोड़ा थोड़ा।
ರಿಯಲ್ ಮನಿ ನಿಜವಾಗ್ಲೂ ಆನ್ಸರ್ ಮಾಡ್ತಾರೆ ಕೊಡ್ತೀರಾ?
हाँ। कहाँ से? हमारा बेटा है ना प्रीतम, वो सिखाया।
ಹಾಯ್ ರಿಯಲ್ ಮನಿ ನಿಜವಾಗ್ಲೂ ಆನ್ಸರ್ ಮಾಡೋದ್ರೆ ದುಡ್ಡು ಕೊಡ್ತೀರಾ ಅಂತಿದಾರ ನೋಡ್ರಿ ಬ್ರದರ್.
हाँ। बिजनेस करती है ना ऑनलाइन, उधर थोड़ा सिखाया।
ನಮ್ ವಿದ್ಯಾ ಸಿಸ್ಟರ್ ಅನ್ನಕತ್ತಾರ ನೋಡ್ರಿ, ಅವ್ರಿಗೆ ಆನ್ಸರ್ ಕೊಡ್ರಿ ಬ್ರದರ್ ನೀವು.
मेरा बच्चा थोड़ा सिखाया, इसलिए थोड़ा थोड़ा बोल रही हूँ।
ದುಡ್ಡು ಕೊಡ್ತೀರೇನಂತ ಕೇಳಾಕತ್ತಾರ ನೋಡ್ರಿ.
पीछे डुम्मी आई इधर।
ಎಲ್ಲಿ ಮುಗೀತ? ಎಲ್ಲಿ ಸ್ಕೂಲ್ ಐತೇನು ಶಿವನೇರಿ BG school?
ಎಲ್ಲಿ ಹೋದ್ರಿ ಬ್ರೂ? ಆನ್ಸರ್ ಮಾಡ್ರಿ. ನಮ್ ವಿದ್ಯಾ ಸಿಸ್ಟರ್ ಹೇಳಾಕತ್ತಾರ ನೋಡ್ರಿ.
ನಂಗ.
ಸೌಂಡ್ ಕೇಳ್ಸವಲ್ತ್ರಿ.
ಈಗ.
ಯಾರೀ ಸಿಸ್ಟರ್ ನೀವು? ಲೈಕ್ ಮಾಡ್ರಿ ನೋಡ್ರಿ ಒಂದು.
ಏ ಎಷ್ಟ್
ರಕ್ಷಿತಾ ಸಿಸ್ಟರ್ ಇರ್ಬೋದ್ ಅನಸ್ತೈತ್ರಿ. ಊಟ ಮಾಡ್ರೇನ್ರಿ? ನಮ್ ವಿದ್ಯಾ ಸಿಸ್ಟರ್ ಓಕೆ ಬಾಯ್ ಅಕ್ಕ ಅಂತಾರ. ಬಾಯ್ ರೀ, ಓಕೆ ಓಕೆ. ರಕ್ಷಿತಾ ಸಿಸ್ಟರ್ ಹೌದ್ರಿ ಅನ್ನಾಕತ್ತೀರಿ. ಆರಾಮದಿರೇನ್ರಿ ರಕ್ಷಿತಾ ಸಿಸ್ಟರ್? ಊಟ ಆಯ್ತನ್ರಿ? ಊಟ ನಾಷ್ಟ ಮಾಡಿದ್ರಿ? ನಂಗೆ ಆರಾಮಿಲ್ರಿ, ಬಿಜಾಪುರಕ್ಕೆ ಬಂದಿ ನೋಡ್ರಿ ಹಾಸ್ಪಿಟಲ್ ತೋರ್ಸಾಕ್ರಿ, ಅದಕ್ರಿ. ಲೈಕ್ ಮಾಡ್ರಿ ಸಿಸ್ಟರ್ ಒಂದು. ರಕ್ಷಿತಾ ಸಿಸ್ಟರ್ ಆಗೇತ್ರಿ ನಮ್ದು ಊಟ ಆಗೇತ್ರಿ. ನಾವ್ ಆರನೇ ಲೈಕ್ ಡನ್ ಅನ್ನಂತಾರ ನಮ್ ರಕ್ಷಿತಾ ಸಿಸ್ಟರು. Thanks ರೀ ಸಿಸ್ಟರ್. ಊಟಕ್ಕೆ ಏನ್ ಮಾಡಿದ್ರಿ ಇವತ್ತ? ರಕ್ಷಿತಾ ಸಿಸ್ಟರ್ ಏನ್ ಮಾಡಾಕತ್ತೀರಿ? ಚಪಾತಿ ಉದುರ್, ಚಪಾತಿ ಉದುರ ಜುನ್ಕಾರಿ, ಚಪಾತಿ ಉದುರ್ ಜುನ್ಕಾರಿ. ಓ, ಚೆನ್ನಾಗಿರ್ತೈತ್ರಿ ಇದು ಚಪಾತಿ, ನಮ್ ಕಡೆನ ಮಾಡ್ತೀರಿ. ಆರಾಮದಿರಿ ಇಲ್ರಿ? ಕುಂತೀನ್ರಿ, ಕುಂತೀರಿ. ಬಟ್ಟಿ ಇಲ್ರಿ ಇವತ್ ಹೊಲಿವ್ರಿ.
ಹ್ಞೂ ರೀ, ನೀವು ಆರಾಮದಿರಿ? ಆರಾಮಿಲ್ರಿ ಸಿಸ್ಟರ್, ನನಗೆ ನಿನ್ನೆ ಹಿಡ್ದು ರೀ. ಇವತ್ತು ಹಾಸ್ಪಿಟಲ್ಗೆ ಬಂದಿ ನೋಡ್ರಿ, ಬಿಜಾಪುರಕ್ಕೆ ರೀ. ಎರಡು ಕಡೆ ತೋರ್ಸ್ಕೊಂಡ್ ಬಂದೆ ನೋಡ್ರಿ ದವಾಖಾನಿಗೆ. ಒಂದ್ ಎರಡ್ ತರ ಇದು ಆಗ್ಬಿಟ್ಟೈತ್ರಿ. ಒಂದ್ ತಲಿ ನುಸಾಕತ್ತೈತ್ರಿ, ತಲಿ ದಶಿಂದ ಕಣ್ಣು ಬಿ ಚೆಕ್ ಮಾಡ್ರಿ ನೋಡ್ರಿ, ತಲಿ ಹೊಡೆದ್ ಹೊಡೆದು ಕಣ್ಣಿಗೆ ಎಫೆಕ್ಟ್ ಆಗೈತೆ ಅಂತ ಹೇಳಿ ಅದು ಇದು ಕೊಟ್ಟಾರೆ ಡ್ರಾಪ್ಸ್. ಕಣ್ಣಿಗೆ ಇದು ಆಗೈತೆ ಅಂತ ನೋಡ್ರಿ, ಅಲ್ಲ ಇನ್ಫೆಕ್ಷನ್ ಆಗೈತೆ ಅಂದ್ರಿ, ಅದಕ್ಕ ಡ್ರಾಪ್ಸ್ ಕೊಟ್ಟಾರಿ. ಮತ್ತ ಸ್ವಲ್ಪ ವೀಕ್ ಆಗಿದೆ ಅಂತ ಹೇಳಿ BP ಇದು ಆಗಾಕತ್ತೈತೆ ಅಂದ್ರಿ, ಅದು BPದ ಒಂದ್ ಸ್ವಲ್ಪ ಚೆಕ್ ಮಾಡ್ರಿ. ಇದು ಒಂದ್ ಬ್ಯಾರೆ ಕಡೆ ನೋಡ್ರಿ, ಎರಡ್ ಕಡೆ ತೋರ್ಸ್ಕೊಂಡ್ ಬಂದೀನ್ರಿ ಇವತ್. ಮುಂಜಾನೆನೆ ಬಂದೀನ್ರಿ, 8 ಗಂಟೆಕ ಮನ್ಯಾನ್ ಬಂದೀನ್ರಿ. ಇವಾಗ ನಮ್ ತಂಗಿ ಮನ್ಯಾಗ ಅದೀನ್ರಿ. ಸಂಜೆ ಬಸ್ಸಿಗೆ ಹೋಗ್ಬೇಕ್ರಿ ನಮ್ಮ ಊರಿಗೆ. ಮಧ್ಯಾಹ್ನ ಬಸ್ ಎಲ್ಲ ಮಿಸ್ ಆಗ್ಯಾವ್ರಿ ಇವತ್ತ. ಏನ್ ಮಾಡೋದ್ರಿ, ಇವತ್ 2 ದಿನ ಆಯ್ತ್ರಿ, ನಿನ್ನೆ ಇವತ್ತ ಏನು ಟೀಚಿಂಗ್ನ ಇಲ್ರಿ. ವಿಡಿಯೋ ನೋಡಿದ್ರೇನ್ರಿ ಸಿಸ್ಟರ್? ವಿಡಿಯೋ ಹೆಂಗ ಅನ್ಸುತ್ತೆ ನಿಮ್ಗ? ಏನ್ ಬಂದಂಗ ಹಾಕಾಕತ್ತಿ ನೋಡ್ರಿ, ನನ್ಗೂ ಏನ್ ಜಾಸ್ತಿ ಅಷ್ಟೇನ್ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ರಿ. ಮಸ್ತ್ ಎರಡು ಸಲ ನೋಡಿನ್ರಿ, ನೋಡ್ತೀನ್ರಿ ನಾನು. ಎರಡು ಸಲ ನೋಡ್ತೀರಿ, thanks ನೋಡ್ರಿ. ಏನೊಬ್ರಿ ಹಳ್ಳ್ಯಾನವ್ರಿ ನಾವು, ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ರಿ. ಸಿಟ್ಯಾನವ್ರ ಆದ್ರ ಹಂಗೆ ಹಿಂಗ ಮಾತಾಡಿ ಏನಾರ ಇದು ಮಾಡಿರ ಟೈಮ್ ಇದು ಮಾಡ್ತಾರಿ, ವಿಡಿಯೋ ಮಾಡ್ತಾರಿ. ನಮ್ಗೇನು ಬಂದಂಗ ಮಾತಾಡಿ ನೋಡ್ರಿ, ನಾ ಏನ್ ಅಷ್ಟೇನ್ ಚಂದಂಗ್ ಮಾತಾಡ್ತಾನೋ ಗೊತ್ತಿಲ್ರಿ. ನಮ್ ಕಡೆ ಭಾಷೆನು ಒಂದ್ ಸ್ವಲ್ಪ ಇದು ಸಾಕಾವ್ರಿ, ಹೆಂಗ ಅನಸ್ತೈತಿ ಏನೋ ರೀ.